Sharavati pump storage ಯೋಜನೆಗೆ ಜಿಲ್ಲೆಯಾದ್ಯಂತ ವಿರೋಧ ವ್ಯಕ್ತವಾಗ್ತಿದ್ದು, ಪರಿಸರಕ್ಕೆ ಹಾನಿ ಉಂಟು ಮಾಡುವ ಈ ಯೋಜನೆ ವಿರೋಧಿಸಿ ಉತ್ತರ ಕನ್ನಡ ಜಿಲ್ಲೆಯ ಇಬ್ಬರು ಯುವಕರು ಕಾರವಾರದ ಅಭಿಷೇಕ್ ಕಳಸ ಮತ್ತು ಹೊನ್ನಾವರದ ವಿನಾಯಕ್ ನಾಯ್ಕ್ ಧಾರ್ಮಿಕ ಯಾತ್ರೆಯ ಜೊತೆಗೆ ಪರಿಸರ ಜಾಗೃತಿಯ ಸಂದೇಶವನ್ನ ಹೊತ್ತು ಉತ್ತರಾಖಂಡದ ಪ್ರಸಿದ್ಧ ಕೇದಾರನಾಥ ದೇವಾಲಯಕ್ಕೆ ಭೇಟಿ ನೀಡಿದ್ದಾರೆ. ದೇವಸ್ಥಾನದ ಪವಿತ್ರ ವಾತಾವರಣದಲ್ಲಿ ಭಕ್ತಿಪೂರ್ವಕ ಪೂಜೆಯನ್ನ ಸಲ್ಲಿಸಿದ ಅವರು, ತಮ್ಮ ಜಿಲ್ಲೆಯಲ್ಲಿ ಸರ್ಕಾರದ ಯೋಜನೆ ಅಡಿಯಲ್ಲಿ ಅನುಷ್ಠಾನಗೊಳ್ಳುತ್ತಿರುವ ಶರಾವತಿ ಪಂಪ್ ಯೋಜನೆಯ ಕುರಿತು ಆತಂಕವನ್ನ ವ್ಯಕ್ತಪಡಿಸಿದರು. ಉತ್ತರ ಕನ್ನಡ ಜಿಲ್ಲೆಗೆ ಈ ಯೋಜನೆ ಅನಿವಾರ್ಯವಲ್ಲ, ಬದಲಿಗೆ ಸ್ಥಳೀಯ ಪರಿಸರ ಮತ್ತು ಜನರ ಹಿತಾಸಕ್ತಿಗೆ ಗಂಭೀರ ಹಾನಿ ಉಂಟು ಮಾಡಬಹುದು ಎಂಬ ನಿಲುವನ್ನ ಅವರು ದೇವರ ಮುಂದೆ ಪ್ರಾರ್ಥನೆ ಮಾಡುವ ಮೂಲಕ ವ್ಯಕ್ತಪಡಿಸಿದ್ದಾರೆ. ಈ ಯೋಜನೆಯಿಂದ ನಮ್ಮ ತಾಯ್ನಾಡಿನ ಪರಿಸರ, ನದಿ, ಜಲ ಸಂಪನ್ಮೂಲ ಮತ್ತು ಭೂಮಿಗೆ ಯಾವುದೇ ಹಾನಿಯಾಗದಂತೆ ದೇವರು ರಕ್ಷಣೆ ಮತ್ತು ಮಾರ್ಗದರ್ಶನ ನೀಡಬೇಕು ಎಂದು ವಿನಂತಿಸಿದರು. ಅವರ ಈ ಭಕ್ತಿ ಯಾತ್ರೆ ಕೇವಲ ಧಾರ್ಮಿಕ ಆಚರಣೆಗೆ ಸೀಮಿತವಾಗಿರದೆ ಸ್ಥಳೀಯ ಪರಿಸರ ಕಾಳಜಿ ಮತ್ತು ಸಮಾಜಮುಖಿ ಮನೋಭಾವದ ಪ್ರಮುಖ ಸಂದೇಶವನ್ನ ಸಾರುವಂತಾಗಿದೆ. Nudisiri news desk, Honnavar.